ಏಪ್ರಿಲ್ ಇಪ್ಪತ್ತೆರಡರಂದು ಪಹಲ್ಗಾಮ್ನಲ್ಲಿ ಉಗ್ರರ ದಾಳಿ ನಡೆದಿತ್ತು. ಈ ಉಗ್ರರ ದಾಳಿ ಬಗ್ಗೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಗೆ ಮೊದಲೇ ಗೊತ್ತಿತ್ತು ಅಂತ ಗಂಭೀರ ಆರೋಪವನ್ನ ಮಾಡ್ತಾ ಇದ್ದಾರೆ ಮಲ್ಲಿಕಾರ್ಜುನ್ ಖರ್ಗೆ. ಪ್ರಧಾನಿ ಮೋದಿಗೆ ಮೂರು ದಿನಗಳ ಮೊದಲೇ ಈ ದಾಳಿಯ ಬಗ್ಗೆ ಗೊತ್ತಿತ್ತು. ಪ್ರಧಾನಿಗಳ ವಿರುದ್ಧ ಮಲ್ಲಿಕಾರ್ಜುನ್ ಖರ್ಗೆ ಗಂಭೀರ ಆರೋಪ ಮಾಡ್ತಾ ಇದ್ದಾರೆ. ದಾಳಿಗೆ ಮೂರು ದಿನಗಳ ಮೊದಲು ಗುಪ್ತಚರ ಇಲಾಖೆಯಿಂದ ವರದಿಯನ್ನ ನೀಡುವಂತ ಕೆಲಸ ಆಗಿತ್ತು. ದಾಳಿ ಬಗ್ಗೆ ಮೊದಲೇ ಮಾಹಿತಿ ಇದ್ರೂ ಕೂಡ ಯಾಕೆ ಭದ್ರತೆ ನೀಡಲಿಲ್ಲ ಅಂತ ಪ್ರಶ್ನೆ ಮಾಡಿದ್ದಾರೆ. ಪಹಲ್ಗಾಮ್ನಲ್ಲಿ ಯಾಕೆ ಸೈನಿಕರನ್ನ ನೀವು ನಿಯೋಜನೆ ಮಾಡಲಿಲ್ಲ? ಹೀಗಾಗಿಯೇ ಪ್ರಧಾನಿ ಮೋದಿ ಕಾಶ್ಮೀರ ಪ್ರವಾಸವನ್ನ ರದ್ದು ಮಾಡಿದ್ರು ಅನ್ನುವಂಥ ವಿಚಾರವನ್ನು ಕೂಡ ಹೇಳಿದ್ದಾರೆ. ಪ್ರಧಾನಿ ಮೋದಿಗೆ ಮೂರು ದಿನಗಳ ಮೊದಲೇ ಈ ದಾಳಿ ಆಗತ್ತೆ ಅನ್ನುವಂಥ ವಿಚಾರ ಗೊತ್ತಿತ್ತು. ಪ್ರಧಾನಿಗಳ ವಿರುದ್ಧ ಗಂಭೀರ ಆರೋಪ ಮಾಡಿದ್ದಾರೆ ಮಲ್ಲಿಕಾರ್ಜುನ್ ಖರ್ಗೆ. ಯಾಕಂತಂದ್ರೆ ಗುಪ್ತಚರ ಇಲಾಖೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತ ವರದಿಯನ್ನ ನೀಡಿತ್ತು. ಆ ಹೋಟೆಲ್ನ ಸ್ಟೇ ಆಗಿರುವಂತ ಪ್ರವಾಸಿಗರನ್ನ ಗುರಿಯಾಗಿಸಿ ದಾಳಿ ನಡೆಯುತ್ತೆ ಅಂತ ಮುಂಚಿತವಾಗಿಯೇ ಎಚ್ಚರಿಸುವಂತ ಕೆಲಸ ಆಗಿತ್ತು. ಬಟ್ ಆದರೂ ಕೂಡ ಈ ವಿಚಾರ ಪ್ರಧಾನಿಗಳಿಗೆ ಗೊತ್ತಿದ್ರು ಅಲ್ಲಿ ಯಾಕೆ ಸೈನಿಕರನ್ನ ನಿಯೋಜನೆ ಮಾಡಲಿಲ್ಲ? ಯಾಕೆ ಅಂತಂದ್ರೆ ನೋಡಿ, ಪಹಲ್ಗಾಮ್ನಲ್ಲಿ ಉಗ್ರರ ದಾಳಿ ನಡೆದಂಥ ಸಂದರ್ಭದಲ್ಲಿ ಅಲ್ಲಿ ಯಾವುದೇ ರೀತಿಯಾದಂಥ ಸೆಕ್ಯೂರಿಟಿ ಇರಲಿಲ್ಲ. ಇನ್ಫ್ಯಾಕ್ಟ್ ಒಬ್ಬ ಸೆಕ್ಯೂರಿಟಿ ಗಾರ್ಡ್ ಕೂಡ ಇರಲಿಲ್ಲ. ಪೊಲೀಸರಾಗಿರಲಿ ಅಥವಾ ಸೈನಿಕರಾಗಿರಲಿ ಇದೆಲ್ಲ ಹೊರತುಪಡಿಸಿ ಅಲ್ಲಿ ಒಬ್ಬ ಸೆಕ್ಯೂರಿಟಿ ಗಾರ್ಡ್ ಕೂಡ ಇರಲಿಲ್ಲ. ಬೇರೆ ಬೇರೆ ಸ್ಟೇಟ್ಗಳಿಂದ ಬೇರೆ ಬೇರೆ ಭಾಗಗಳಿಂದ ಬಂದಂಥ ಪ್ರವಾಸಿಗರು ಅಲ್ಲಿ ಆ ನಿಸರ್ಗದ ಸೌಂದರ್ಯವನ್ನು ಸವಿತಾ ಇರುವಂಥ ಸಂದರ್ಭದಲ್ಲಿ ಏಕಾಏಕಿ ಬಂದಂಥ ಉಗ್ರರು ಗುಂಡಿನ ದಾಳಿಯನ್ನು ನಡೆಸಿ ಸುಮಾರು ಇಪ್ಪತ್ತಾರು ಮಂದಿಯನ್ನ ಬಲಿ ಪಡಿತಾರೆ. ಈ ವಿಚಾರ ಮೊದಲೇ ಪ್ರಧಾನಿಗಳಿಗೆ ಗೊತ್ತಿತ್ತು ಅನ್ನುವಂಥ ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಯಾಕೆ ನೀವು ಅಲ್ಲಿ ಸೈನಿಕರನ್ನ ನಿಯೋಜನೆ ಮಾಡಲಿಲ್ಲ? ಮತ್ತೊಂದು ಕಡೆ ಈ ಕಾಶ್ಮೀರ ಪ್ರವಾಸ ಹೋಗುವಂತ ವಿಚಾರವನ್ನು ಕೂಡ ಮೋದಿಯವರು ರದ್ದು ಮಾಡಿರ್ತಾರೆ, ಅದನ್ನ ಕ್ಯಾನ್ಸಲ್ ಮಾಡಿರ್ತಾರೆ. ಆ ವಿಚಾರವನ್ನು ಕೂಡ ಉಲ್ಲೇಖ ಮಾಡಿದ್ದಾರೆ. ಅಂದ್ರೆ ಏಪ್ರಿಲ್ ಹತ್ತೊಂಬತ್ತರಂದೇ ಪ್ರಧಾನಿ ಮೋದಿ ಜಮ್ಮು ಕಾಶ್ಮೀರಕ್ಕೆ ತೆರಳಬೇಕಿತ್ತು. ನೋಡಿ ಈ ವಿಚಾರ, ಯಾಕಂತಂದ್ರೆ ಅಟ್ಯಾಕ್ ನಡೆದಿದ್ದು ಏಪ್ರಿಲ್ ಇಪ್ಪತ್ತೆರಡು, ಬಟ್ ಏಪ್ರಿಲ್ ಹತ್ತೊಂಬತ್ತರಂದೇ ಪ್ರಧಾನಿ ಮೋದಿ ಜಮ್ಮು ಕಾಶ್ಮೀರಕ್ಕೆ ತೆರಳಬೇಕಿತ್ತು. ಹವಾಮಾನ ವೈಪರೀತ್ಯದ ನೆಪ ಒಡ್ಡಿ ಪ್ರವಾಸವನ್ನ ರದ್ದುಗೊಳಿಸಿದ್ರು ಮೋದಿ. ನಾನು ಇದನ್ನ ಪತ್ರಿಕೆಗಳಲ್ಲಿಯೂ ಕೂಡ ಓದಿದ್ದೀನಿ ಅನ್ನುವಂಥ ವಿಚಾರವನ್ನ ಖರ್ಗೆ ಹೇಳಿದ್ದಾರೆ. ಮೋದಿ ತಮ್ಮನ್ನ ತಾವು ರಕ್ಷಿಸಿಕೊಂಡ್ರು, ಆದ್ರೆ ಪ್ರವಾಸಿಗರನ್ನ ರಕ್ಷಿಸುವಂತ ಕೆಲಸ ಮಾಡಲಿಲ್ಲ. ಗುಪ್ತಚರ ವೈಫಲ್ಯದ ಬಗ್ಗೆ ಕೇಂದ್ರ ಸರ್ಕಾರವೇ ಒಪ್ಕೊಂಡಿದೆ. ಕಾಂಗ್ರೆಸ್ನ ಸಂವಿಧಾನ್ ಬಚಾವೋ ರ್ಯಾಲಿಯಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಈ ವಿಚಾರವನ್ನ ಹೇಳಿದ್ದಾರೆ. ಜಾರ್ಖಂಡ್ನ ರಾಂಚಿಯಲ್ಲಿ ಸಂವಿಧಾನ್ ಬಚಾವೋ ರ್ಯಾಲಿ ನಡೀತಾ ಇತ್ತಲ್ಲ, ಆ ಸಂದರ್ಭದಲ್ಲಿ ಈ ವಿಚಾರವನ್ನ ಉಲ್ಲೇಖ ಮಾಡಿದ್ದಾರೆ. ಏಪ್ರಿಲ್ ಹತ್ತೊಂಬತ್ತಕ್ಕೆ ಮೋದಿ ಜಮ್ಮು ಕಾಶ್ಮೀರಕ್ಕೆ ಹೋಗಬೇಕಾಗಿತ್ತು. ಈ ಅಟ್ಯಾಕ್ ನಡೆದಿದ್ದು ಏಪ್ರಿಲ್ ಇಪ್ಪತ್ತೆರಡಕ್ಕೆ. ಅಂದ್ರೆ ಮೂರು ದಿನಗಳ ಮುಂಚಿತವಾಗಿಯೇ ಈ ವಿಚಾರ ಗೊತ್ತಾಗಿನೇ ಅವರು ಬೇಕಂತ ಈ ಹವಾಮಾನ ವೈಪರೀತ್ಯದ ನೆಪವನ್ನ ಒಡ್ಡಿ ಪ್ರವಾಸವನ್ನ ರದ್ದು ಮಾಡಿದ್ರು. ನಾನು ಇದನ್ನ ಪೇಪರ್ಗಳಲ್ಲಿ ಕೂಡ ಓದಿದ್ದೀನಿ. ಮೋದಿ ತಮ್ಮನ್ನ ತಾವು ರಕ್ಷಣೆ ಮಾಡಿಕೊಂಡ್ರು, ಆದ್ರೆ ಅಲ್ಲಿ ಪ್ರವಾಸಕ್ಕೆ ಅಂತ ಹೋಗಿದ್ದಂತ ಅಮಾಯಕ ಪ್ರವಾಸಿಗರನ್ನ ರಕ್ಷಿಸುವಂತ ಕೆಲಸ ಮಾಡಲಿಲ್ಲ ಅಂತ ಸಂವಿಧಾನ್ ಬಚಾವೋ ರ್ಯಾಲಿಯಲ್ಲಿ ಖರ್ಗೆ ಈ ವಿಚಾರವನ್ನ ಹೇಳಿದ್ದಾರೆ. ಜಾರ್ಖಂಡ್ನ ರಾಂಚಿಯಲ್ಲಿ ಸದ್ಯ ಸಂವಿಧಾನ್ ಬಚಾವೋ ರ್ಯಾಲಿ ಏನ್ ನಡೀತಾ ಇದೆ, ಆ ರ್ಯಾಲಿಯಲ್ಲಿ ಈ ವಿಚಾರವನ್ನ ಉಲ್ಲೇಖಿಸಿದ್ದಾರೆ. ಹಾಗಾದ್ರೆ ಪಹಲ್ಗಾಮ್ ದಾಳಿ ಬಗ್ಗೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಏನ್ ಆರೋಪ ಮಾಡಿದ್ದಾರೆ ನೋಡೋಣ.
और मुझे ये भी इंफॉर्मेशन मिला और कहीं पेपर में भी आए हैं, लिखे हैं कि तीन दिन पहले ही, हमले के तीन दिन पहले ही वहां इंटेलिजेंस रिपोर्ट मोदी जी को भेजा था और उसी लिए मोदी जी ने कश्मीर जाने का प्रोग्राम कैंसल किया था। ये मैं एक पेपर में पढ़ा। जब इंटेलिजेंस लोग आपकी रक्षा के लिए ये कहते हैं आप जाना मुनासिब नहीं है, तो आप वही बात अपने इंटेलिजेंस लोगों को, सिक्योरिटी को, वहां के पुलिस को, वहां के बॉर्डर फोर्स को आपने क्यों नहीं इत्तला दिया और क्यों ये सुरक्षित लोगों का सुरक्षित क्यों नहीं किया?
ಅಭಿ ನಮ್ಮ ಪ್ರತಿನಿಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಅಭಿ, ಏಪ್ರಿಲ್ ಇಪ್ಪತ್ತೆರಡಕ್ಕೆ ಅಟ್ಯಾಕ್ ಆಗುತ್ತೆ ಪಹಲ್ಗಾಮಲ್ಲಿ. ಏಪ್ರಿಲ್ ಹತ್ತೊಂಬತ್ತಕ್ಕೆ ಜಮ್ಮು ಕಾಶ್ಮೀರಕ್ಕೆ ಹೋಗ್ಬೇಕಾದಂತ ಪ್ರವಾಸವನ್ನ ರದ್ದುಗೊಳಿಸ್ತಾರೆ ಅಂತೇಳಿ ಆರೋಪ ಮಾಡಿದ್ದಾರೆ. ಗಂಭೀರವಾದಂತ ಆರೋಪ. ಈ ಆರೋಪ ಸತ್ಯಕ್ಕೆ ಹತ್ತಿರವಾದದ ಅಥವಾ ದೂರವಾಗಿದ್ದ, ಏನ್ ವಿಚಾರ ಗೊತ್ತಾಗ್ತಾ ಇದೆ ಅಭಿ?
ಪ್ರಭು, ಏಪ್ರಿಲ್ ಇಪ್ಪತ್ತೆರಡನೇ ತಾರೀಕು ಜಮ್ಮು ಕಾಶ್ಮೀರದಲ್ಲಿ ಯಾರು ಊಹೆ ಊಹೆ ಮಾಡಲಿಕ್ಕಾಗಂತ ಒಂದು ಘಟನೆ ಭಾರತ ದೇಶದಲ್ಲಾಗುತ್ತೆ. ಆ ಇಪ್ಪತ್ತಾರು ಭಾರತೀಯ ಅಮಾಯಕರ ಒಂದು ಜೀವ ಉಗ್ರರು ಪಡೆದುಕೊಳ್ತಾರೆ. ಆ ಒಂದು ಸಂದರ್ಭದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಖಚಿತವಾಗಿ ಹೇಳೋದಾದ್ರೆ ಸೌದಿ ಅರೇಬಿಯಾ ಒಂದು ಪ್ರವಾಸದಲ್ಲಿ ಇರ್ತಾರೆ. ಆದ್ರೆ ಈ ಒಂದು ವಿಚಾರವನ್ನು ಪ್ರಮುಖವಾಗಿ ಎ ಸಿ ಸಿ ಅಧ್ಯಕ್ಷರು ಕೂಡ ಆಗಿರತಕ್ಕಂತ ಮಲ್ಲಿಕಾರ್ಜುನ್ ಖರ್ಗೆ ಅವರು ಇವತ್ತು ಜಾರ್ಖಂಡ್ನ ರಾಂಚಿಯಲ್ಲಿ ಸಂವಿಧಾನ ಬಚಾವೋ ಎಂಬ ರ್ಯಾಲಿ ಕಾರ್ಯಕ್ರಮದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ವಿರುದ್ಧ ನೇರವಾಗಿ ಆರೋಪ ಮಾಡ್ತಾರೆ. ಈ ಒಂದು ದಾಳಿ ಬಗ್ಗೆ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಮೂರು ದಿನಗಳ ಹಿಂದೆಯೇ ಮಾಹಿತಿ ಗೊತ್ತಿತ್ತು. ಮಾಹಿತಿ ಗೊತ್ತಿದ್ರು ಕೂಡ ಅವರು ಸೇನೆ ಆಗ್ಲಿ ಅಥವಾ ಯೋಧರನ್ನ ನಿಯೋಜನೆ ಮಾಡುವಂತ ಒಂದು ಕಾರ್ಯಕ್ಕೆ ಕೈ ಹಾಕ್ಲಿಲ್ಲ. ಬೇಕಂತಾನೆ ಉದ್ದೇಶಪೂರಿತವಾಗಿ ಈ ಒಂದು ದಾಳಿ ನಡೀಲಿ ಅಂತ ನರೇಂದ್ರ ಮೋದಿ ಅವರು ಸುಮ್ಮನೆ ಇದ್ರು ಅಂತ ಗಂಭೀರವಾದಂತ ಆರೋಪ ಮಾಡ್ತಾರೆ. ಯಾಕಂತಂದ್ರೆ ಆ ಒಂದು ಸಂದರ್ಭದಲ್ಲಿ ನರೇಂದ್ರ ಮೋದಿ ಅವರು ಜಮ್ಮು ಕಾಶ್ಮೀರದ ಪ್ರವಾಸನ ಕೈಗೊಳ್ಬೇಕಾಗಿತ್ತು.
ಹವಾಮಾನ ವೈಪರೀತ್ಯ ನೆಪವೊಡ್ಡಿ ಆ ಒಂದು ಕಾರ್ಯಕ್ರಮವನ್ನ ರದ್ದು ಮಾಡ್ಕೊಳ್ತಾರೆ. ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಪ್ರಧಾನಿ ನರೇಂದ್ರ ಮೋದಿ ಅವರು ದಾಳಿಯ ಬಗ್ಗೆ ಮುಂಚಿತವಾಗಿ ಮಾಹಿತಿಯನ್ನ ಕಲೆ ಹಾಕಿದ್ರು ಅಂತ ಎಂಬ ಒಂದು ಈ ಒಂದು ಆರೋಪ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮಾಡ್ತಾರೆ. ಜೊತೆಗೆ ಇದಕ್ಕೆ ಸಾಕ್ಷಿ ಸಮೇತವಾಗಿ ನಾನು ಹಲವಾರು ಪತ್ರಿಕೆಗಳಲ್ಲಿ ಸಂಬಂಧಪಟ್ಟಂತ ಒಂದಷ್ಟು ಡಾಕ್ಯುಮೆಂಟ್ಗಳಲ್ಲಿ ನಾನು ಈ ಒಂದು ಮಾಹಿತಿಯನ್ನ ಕಲೆ ಹಾಕಿದ್ದೇನೆ. ಪ್ರಧಾನಿ ನರೇಂದ್ರ ಮೋದಿ ಅಥವಾ ಕೇಂದ್ರ ಸರ್ಕಾರ ಈ ಒಂದು ವಿಚಾರದಲ್ಲಿ ಆ ಏನು ಆ ಗುಪ್ತಚರ ಇಲಾಖೆ ಸಂಪೂರ್ಣವಾಗಿ ನೆಲಕಚ್ಚಿರೋದು ಗೊತ್ತಾಗ್ತಿದೆ. ಹೀಗಾಗಿ ಕೇಂದ್ರ ಸರ್ಕಾರವೇ ಈ ಒಂದು ಇಪ್ಪತ್ತಾರು ಜನರ ಒಂದು ಬಲಿಗೆ ನೇರವಾದ ಕಾರಣ ಅಂತ ಎ I C C ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು ಆರೋಪ ಮಾಡಿರುವಂತದ್ದು. Prabhu.
Okay, thank you Abhishek ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಸೊ ಇದು ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳ್ತಾ ಇರುವಂಥ ವಿಚಾರ. ಯಾಕೆಂತಂದರೆ ಗುಪ್ತಚರ ಇಲಾಖೆ, ಯಾಕಂತಂದರೆ ಈ ಅಟ್ಯಾಕ್ ಆದ ನಂತರದಲ್ಲಿ ಒಂದಷ್ಟು ವಿಚಾರಗಳು ಒಂದೊಂದಾಗಿ ಹೊರಬರ್ತಾ ಹೋಯಿತು. ಯಾಕೆ ಅಂದರೆ ಈ ಹೋಟೆಲ್ನಲ್ಲಿ ತಂಗಿದ್ದಂಥ ಪ್ರವಾಸಿಗರನ್ನ ಗುರಿಯಾಗಿಸಿ ದಾಳಿ ನಡೀಬಹುದು ಅನ್ನುವಂಥ ಎಚ್ಚರಿಕೆಯನ್ನ ಈ ಮೊದಲೇ ಗುಪ್ತಚರ ಇಲಾಖೆ ಕೊಟ್ಟಿತ್ತು. ಬಟ್ ಎಲ್ಲೋ ಒಂದು ಕಡೆ ಅದನ್ನು ನೆಗ್ಲೆಕ್ಟ್ ಮಾಡಿದ್ರು ಅನ್ನುವಂಥ ಆರೋಪವನ್ನು ಇಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ನೇರವಾಗಿ ಮಾಡ್ತಾ ಇದ್ದಾರೆ ಮೋದಿಯವರ ವಿರುದ್ಧ. ಇನ್ನು ಪಹಲ್ಗಾಮ್ನಲ್ಲಿ ಪ್ರವಾಸಿಗರ ಮೇಲೆ ಉಗ್ರರ ದಾಳಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಿನಯ್ ನರ್ವಾಲ್ ನಿವಾಸಕ್ಕೆ ರಾಹುಲ್ ಗಾಂಧಿ ಭೇಟಿಯನ್ನ ಕೊಟ್ಟಿದ್ದಾರೆ. ವಿನಯ್ ಅವರ ನಿವಾಸಕ್ಕೆ ಭೇಟಿಯನ್ನ ಕೊಟ್ಟಿದ್ದಾರೆ ಲೋಕಸಭೆಯ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ. ಉಗ್ರರ ದಾಳಿಯಲ್ಲಿ ಹುತಾತ್ಮರಾಗಿದ್ರು ವಿನಯ್. ಭಾರತೀಯ ನೌಕಾಪಡೆಯ ಲೆಫ್ಟಿನೆಂಟ್ ಆಗಿದ್ದಂತಹ ವಿನಯ್ ನರ್ವಾಲ್ ಅವರು ಈ ಒಂದು ಉಗ್ರರ ದಾಳಿಯಲ್ಲಿ ಹುತಾತ್ಮರಾಗಿದ್ರು. ಹರಿಯಾಣದ ಕರ್ನಾಲ್ನಲ್ಲಿರುವಂಥ ವಿನಯ್ ಅವರ ನಿವಾಸಕ್ಕೆ ತೆರಳಿ ಭೇಟಿಯನ್ನ ಕೊಟ್ಟು ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿದ್ದಾರೆ ವಿಪಕ್ಷ ನಾಯಕ ರಾಹುಲ್ ಗಾಂಧಿ. ಈ ಒಂದು ಅಟ್ಯಾಕ್ ಆದಂಥ ಸಂದರ್ಭದಲ್ಲಿ ತಮ್ಮ ಹೆಂಡತಿಯ ಜೊತೆಗೆ ಪ್ರವಾಸಕ್ಕೆ ಅಂತೇಳಿ ಇವರು ಕೂಡ ಅಲ್ಲಿ ಹೋಗಿರ್ತಾರೆ. ಅಲ್ಲಿ ಇಪ್ಪತ್ತಾರು ಮಂದಿ ಏನು ಮೃತಪಟ್ಟಿರ್ತಾರೆ, ಒಬ್ಬೊಬ್ಬರದ್ದು ಕೂಡ ಒಂದೊಂದು ರೀತಿ ಕರಳು ಹಿಂಡುವಂಥ ಕತೆಗಳು. ಅದರಲ್ಲಿ ಇವ್ರದ್ದು ಕೂಡ ಒಂದು. ಯಾಕೆ ಅಂತಂದರೆ ಜಸ್ಟ್ ಮದುವೆಯಾಗಿ ಒಂದು ವಾರ ಆಗಿರುತ್ತಷ್ಟೇ, ಹನಿಮೂನ್ಗೆ ಅಂತೇಳಿ ಜಮ್ಮು ಕಾಶ್ಮೀರಕ್ಕೆ ಬಂದಿರ್ತಾರೆ, ಖುಷಿಯ ಕ್ಷಣಗಳನ್ನು ಕಳೆದಿರ್ತಾರೆ, ರೀಲ್ಸ್ ಮಾಡಿರ್ತಾರೆ, ಅದೆಲ್ಲ ಕೂಡ ನಾವು ಗಮನಿಸಿದ್ವಿ. ಆ ನಂತರದಲ್ಲಿ ಇನ್ನೇನು ವಾಪಸ್ ಬರುವ ಒಂದು ಎರಡು ದಿನ ಮುಂಚಿತವಾಗಿ ಈ ದಾಳಿ ನಡೆಯುತ್ತೆ. ಈ ದಾಳಿಯಲ್ಲಿ ವಿನಯ್ ನರ್ವಾಲ್ ಅವರು ಹುತಾತ್ಮರಾಗಿರ್ತಾರೆ. ಸೊ ಅವರ ನಿವಾಸಕ್ಕೆ ಭೇಟಿ ಕೊಟ್ಟಂಥ ಸಂದರ್ಭ ನಾವು ಗಮನಿಸ್ತಾ ಇದ್ದೀವಿ. ಹರಿಯಾಣದ ಕರ್ನಾಲ್ನಲ್ಲಿರುವಂಥ ವಿನಯ್ ಅವರ ನಿವಾಸಕ್ಕೆ ರಾಹುಲ್ ಗಾಂಧಿ ತೆರಳಿ ಭೇಟಿಯಾಗಿ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿದ್ದಾರೆ, ಧೈರ್ಯ ತುಂಬುವಂಥ ಕೆಲಸವನ್ನು ಮಾಡಿದ್ದಾರೆ. ಅಂಡ್ ಅಗೇನ್ ಇಪ್ಪತ್ತಾರು ಮಂದಿ ಏನು ಈ ಒಂದು ಉಗ್ರರ ದಾಳಿಯಲ್ಲಿ ಬಲಿಯಾದರು, ಎಲ್ಲರದ್ದೂ ಕೂಡ ಒಂದು ರೀತಿಯಾದಂಥ ಕರುಣಾಜನಕ ಕಥೆಗಳು.